ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಎಂದಿನಂತೆ ಭಾನುವಾರ ಭಾನುವಾರದ ಹರಟೆ, ಯಾವುದೇ ಇತಿಮಿತಿಗಳಿಲ್ಲಲಾರ್ದಂಥ, ಯಾವುದೇ ಸೀಮಿತವಾದಂಥ ವಿಷಯಗಳನ್ನು ಇಟ್ಟುಕೊಳ್ಳಾರ್ದೆ ನಾವು ನೀವು ಮಾಡುವಂಥ ಹರಟೆ ಇದು. ಇವತ್ತು ಶಂತನು ಮಹಾರಾಜನ ಕಥೆಯನ್ನು ಹೇಳ್ತೇನೆ. ತೀರ ಪ್ರಸಕ್ತವಾಗಿರುವುದರಿಂದ, ಸಕಾಲಿಕವಾಗಿರುವುದರಿಂದ, ನನಗೆ ಈ ಸಂದರ್ಭದಲ್ಲಿ ಆ ಕಥೆ ನೆನಪಾಗಿರುವುದರಿಂದ ಇವತ್ತು ಅದನ್ನ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಹೇಗೆ ಅಂತ ಅದಾದಮೇಲೆ ಹೇಳ್ತೇನೆ. ಶಂತನು ಮಹಾರಾಜ ಒಂದ್ಸಲ ಕಾಡಿನಲ್ಲಿ ಬೇಟೆಗೆ ಹೋಗಿರ್ತಾನೆ. ಹೋದ ಸಂದರ್ಭದಲ್ಲಿ ಆತನಿಗೆ ಆಯಾಸ ಆಗತ್ತೆ. ಒಂದು ಗಂಗಾ ನದಿಯ ದಂಡೆಯ ಮೇಲೆ ವಿರಮಿಸಲಿಕ್ಕೆ ಕೂತ್ಕೋತಾನೆ. ಗಂಗಾ ನದಿಯ ದಂಡೆ, ಜುಳು ಜುಳು ಹರಿತಾ ಇರುವ ನೀರು, ತಣ್ಣಗೆ ಬೀಸ್ತಾ ಇರುವಂಥ ಗಾಳಿ, ಎಲ್ಲಿಂದಲೋ ಒಂದು ಇಂಪಾದ ಧ್ವನಿ ಕೇಳುತ್ತೆ. ದೂರದಲ್ಲಿ ನೋಡ್ತಾನೆ, ಒಬ್ಬ ಸ್ಫುರದ್ರೂಪಿಯಾದಂಥ ಅಪ್ಸರೆ ಅಂತ ಒಬ್ಬ ಯುವತಿ ನಡ್ಕೊಂಡು ಹೋಗ್ತಾ ಇರೋದು ಕಾಣುತ್ತೆ. ಸಮ್ಮೋಹಿತನಾಗಿಬಿಡ್ತಾನೆ. ಏನಿದು ಈ ರೀತಿಯಾದಂಥ ಅಪ್ಸರೆ ಅಂತ ಯುವತಿ ಈ ಕಾಡಲ್ಲಿ ಈಕೆಗೇನು ಕೆಲಸ? ಅಲ್ಲಿಂದ ಎದ್ದು ಆಕೆಯ ಬಳಿ ಹೋಗ್ತಾನೆ. ಹೋಗಿ ಆಕೆಯ ಸೌಂದರ್ಯಕ್ಕೆ ಮಾರು ಹೋಗ್ಬಿಡ್ತಾನೆ. ಯಾರು ನೀನು, ಇಲ್ಲೇ ಓಡಾಡ್ತಾ ಇದೀಯಾ ಅಂತ ಕೇಳ್ತಾನೆ. ನನ್ನನ್ನು ಪ್ರಶ್ನೆ ಕೇಳಬೇಡ ನೀನು ಅಂತ. ನನ್ನನ್ನು ನೀನು ಪ್ರಶ್ನೆ ಕೇಳಬೇಡ. ನನ್ನನ್ನು ಮದುವೆ ಆಗಲಿಕ್ಕೆ ನನಗೆ ಒಪ್ಪಿಗೆ ಇದೆಯಾ? ನಾನು ನನ್ನ ರಾಜ್ಯದಲ್ಲಿ ನಿನಗೆ ಮಹಾರಾಣಿಯನ್ನಾಗಿ ಮಾಡ್ತೀನಿ, ನನ್ನನ್ನು ಮದುವೆ ಆಗ್ಲಿಕ್ಕೆ ತಯಾರಿದೆಯಾ? ಆಕೆ ಹೇಳ್ತಾಳೆ, ನಂದು ಎರಡು ಷರತ್ತುಗಳಿದ್ದಾವೆ. ಆ ಎರಡು ಷರತ್ತುಗಳಿಗೆ ನೀನು ಒಪ್ಪೋದಾದರೆ ನಿನ್ನನ್ನು ನಾನು ಮದುವೆ ಆಗ್ತೇನೆ. ಈತ ಎಷ್ಟೊಂದು ಆಕೆಯ ಸೌಂದರ್ಯಕ್ಕೆ ಮಾರು ಹೋಗ್ಬಿಟ್ಟಿರ್ತಾನಂದರೆ, ಎಷ್ಟು ಸಮ್ಮೋಹಿತನಾಗಿರ್ತಾನೆ ಅಂದರೆ, ಆಕೆ ಏನು ಹೇಳಿದ್ರೂ ಸಿದ್ಧನಿರ್ತಾನೆ. ಅಷ್ಟು ಸುಂದರವಾಗಿರುವಂಥ ಯುವತಿ ಆಕೆ. ಕೇಳು, ಏನು ಕೇಳ್ತೀಯ ಕೇಳು ಅಂತ. ಮೊದಲನೇದಾಗಿ ನಾನು ಯಾರು ಅಂತ ನೀನು ಪ್ರಶ್ನೆ ಮಾಡಬಾರ್ದು. ನಾನು ಯಾರು, ಎಲ್ಲಿಂದ ಬಂದಿದ್ದೇನೆ, ನನ್ನ ಹಿನ್ನೆಲೆ ಏನು ಅಂತ ನೀನು ಕೇಳಬಾರ್ದು. ಎರಡನೇದಾಗಿ ನಾನು ಏನು ಮಾಡ್ತೀನಿ ಅದ್ರ ಬಗ್ಗೆ ನೀನು ಪ್ರಶ್ನೆ ಮಾಡಬಾರ್ದು. ಈತ ಅಷ್ಟೇ ತಾನೇ, ಬೇರೆ ಇನ್ನೇನು ಕೇಳಿಲ್ವಲ್ಲ. ನಿನ್ನ ಹಿನ್ನೆಲೆ ಕಟ್ಕೊಂಡು ನನಗೇನಾಗಬೇಕು, ನಿನ್ನ ಸೌಂದರ್ಯಕ್ಕೆ ಮಾರು ಹೋದಂಥ ವ್ಯಕ್ತಿ ನಾನು, ನನ್ನ ಪಟ್ಟದ ಅರಸಿಯಾಗಿ ನೀನು ನನ್ನ ಜೊತೆ ಇರಬೇಕು ಅಂತ ಶಂತನು ಮಹಾರಾಜ ಆಕೆಯನ್ನು ಅತ್ಯಂತ ವೈಭವಯುತವಾಗಿ ತನ್ನ ಸಾಮ್ರಾಜ್ಯಕ್ಕೆ ಕರ್ಕೊಂಡು ಹೋಗ್ತಾನೆ. ಕರ್ಕೊಂಡು ಹೋಗಿ ಆಕೆಯನ್ನು ವಿವಾಹ ಆಗ್ತಾನೆ. ವಿವಾಹ ಆಗ್ತಾನೆ. ಇದೇ ರೀತಿಯಾದಂಥ ಮಧುಚಂದ್ರ ಅತ್ಯಂತ ಸುಂದರಮಯವಾಗಿ ದಿನಗಳು ಕಳೀತಾ ಇರ್ತವೆ. ಈತ ತಾನು ಕೊಟ್ಟಂಥ ಯಾವ ಪ್ರಮಾಣ ಮಾಡಿರ್ತಾನೆ ಆಕೆಗೆ, ಆ ಎರಡು ಮಾತುಗಳು ಮರ್ತು ಹೋಗಿರ್ತವೆ. ಆಕೆ ಕೂಡ ಈತನ ಜೊತೆ ಸಂಸಾರ ಮಾಡ್ತಾ ಒಂದು ಸುಂದರವಾದಂಥ ಸಂಸಾರದಲ್ಲಿ ತಲ್ಲೀನಲಾಗಿಬಿಟ್ಟಿರ್ತಾಳೆ. ಇದ್ದಕ್ಕಿದ್ದ ಹಾಗೆ ಗರ್ಭಿಣಿ ಆಗ್ತಾಳೆ. ಗರ್ಭಿಣಿ ಆಗ್ತಾಳೆ. ಏನು ಸಂಭ್ರಮ, ಏನು ಸಂತೋಷ ಶಂತನು ಮಹಾರಾಜನಿಗೆ. ಊರಿಗೆಲ್ಲ ಊಟ ಹಾಕಿಸ್ತಾನೆ. ಏನು ತನ್ನ ವಂಶದ ಕುಡಿ ಜನ್ಮಿಸಲಿದೆ, ಇದಕ್ಕಿಂತ ಸಂಭ್ರಮ ಇನ್ನೇನಿದು. ಶಂತನು ಮಹಾರಾಜ ಇಡೀ ಊರಿಗೆ ಊರಿಗೆ ಊಟ ಹಾಕಿಸ್ತಾನೆ. ಇಡೀ ಊರು ಜನ ಆತನಿಗೆ ಆಶೀರ್ವಾದ ಮಾಡ್ತಾರೆ, ನಿನಗೆ ಒಳ್ಳೆ ಪುತ್ರವತಿ ಭವ ಅಂತ ಆಕೆಗೆ ಆಶೀರ್ವಾದ ಮಾಡ್ತಾರೆ, ಈತನಿಗೆ ಆಶೀರ್ವಾದ. ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಬಂದಿರ್ತಾರೆ. ಮಗು ಜನನ ಆಗತ್ತೆ. ಮಗು ಜನನ ಆದ ಕೆಲವೇ ಕ್ಷಣಗಳಲ್ಲಿ ಆಕೆ ಯಾರು ಈತನನ್ನು ವಿವಾಹ ಆಗಿದ್ಲೋ ಆಕೆ ನೇರವಾಗಿ ಆ ಮಗುವನ್ನು ಎತ್ಕೊಂಡು ಅದೇ ತಾನೇ ಜನಿಸಿದಂಥ ಮಗುವನ್ನು ತೆಗೆದುಕೊಂಡು ಹೋಗಿ ಗಂಗಾ ನದಿಯಲ್ಲಿ ಬಿಟ್ಬಿಡ್ತಾಳೆ. ಶಂತನು ಮಹಾರಾಜಗೆ ದಿಕ್ಕೇ ತೋಚದಾರದಂಗೆ ಆಗ್ಬಿಡುತ್ತೆ. ಗಾಬರಿ ಆಗ್ತಾನೆ, ಅವಾಕ್ಕಾಗ್ತಾನೆ. ಆದರೆ ಮಾತು ಕೊಟ್ಬಿಟ್ಟಿದ್ದಾನೆ, ನಾನು ಯಾರು ಅಂತ ಕೇಳೋದಿಲ್ಲ, ಏನು ಮಾಡ್ತೀಯ ಅಂತ ಪ್ರಶ್ನೆ ಕೇಳೋದಿಲ್ಲ. ಕಣ್ಣಲ್ಲಿ ನೀರು ದಳದಳ ದಳ ಹರಿತಾ ಇರುತ್ತೆ ಶಂತನು ಮಹಾರಾಜ್ಗೆ. ತನ್ನ ವಂಶದ ಕುಣಿ ನೀರು ಪಾಲಾಗಿ ಹೋಯ್ತಲ್ಲ. ಆಕೆ ನಿರ್ಭಾವುಕಳಾಗಿ ಗಂಗಾ ನದಿಯಿಂದ ವಾಪಸ್ ಮತ್ತೆ ಅರಮನೆಗೆ ಬರ್ತಾಳೆ. ಈತ ಈಕೆಯ ಪ್ರೇಮ, ಈಕೆಯ ಸರಸ ಎಷ್ಟು ಗಾಢವಾಗಿರುತ್ತೆ ಅಂದರೆ, ಆತನಿಗೆ ಮೊದಲನೇ ಮಗು ಈ ರೀತಿ ಗಂಗಾ ನದಿಯಲ್ಲಿ ಮುಳುಗಿ ಹೋಯಿತು ಅನ್ನೋದನ್ನು ಮರೆಸಿ ಬಿಡುತ್ತೆ. ಮತ್ತೆ ಸಂಸಾರ ಯಥಾ ಪ್ರಕಾರ ನಡೀತಾ ಇರುತ್ತೆ. ಎರಡನೇ ಮಗುವಿನ ಜನನ ಆಗತ್ತೆ, ಅದನ್ನು ಕೂಡ ನೀರಿನಲ್ಲಿ ಬಿಡ್ತಾಳೆ. ಮೂರನೇ ಮಗುವಿನ ಜನನ ಆಗುತ್ತೆ, ಅದನ್ನು ಹುಟ್ಟಿದ ತಕ್ಷಣ ನೀರಲ್ಲಿ ಬಿಡ್ತಾಳೆ. ಶಂತನು ಮಹಾರಾಜಿಗೆ ತಡೆಯೋಕ್ಕಾಗೋದಿಲ್ಲ. ಎಂಟನೇ ಮಗು ಗರ್ಭಿಣಿ, ಈ ಮಗುವನ್ನಾದರೂ ನಾನು ಉಳಿಸ್ಕೊಳ್ಳೇಬೇಕು ಅಂತ ತೀರ್ಮಾನ ಮಾಡಿಬಿಡ್ತಾನೆ. ಎಂಟನೇ ಮಗುವಿನ ಜನ್ಮ ಆಗತ್ತೆ. ಬೆಳ್ಳಂ ಬೆಳಗ್ಗೆ ಬೆಳಗಿನ ಆರು ಗಂಟೆಗೆ ಮಗುವನ್ನು ಕೈಯಲ್ಲಿ ಎತ್ತಿದ್ದಾಳೆ. ತೆಗೆದುಕೊಂಡು ಗಂಗಾ ನದಿಯ ಬಳಿ ಹೋಗ್ತಾಳೆ. ಇನ್ನೇನು ನೀರಲ್ಲಿ ಬಿಡಬೇಕು, ನಿಲ್ಲಿಸು ಅಂತಾನೆ ಶಂತನು ಮಹಾರಾಜ. ಈಕೆ ತಿರುಗಿ ನೋಡ್ತಾಳೆ. ತಿರುಗಿ ನೋಡಿ ನಗುತ್ತಾಳೆ. ಏನು ಮಾಡ್ತಾ ಇದೀಯಾ ನೀನು? ಯಾರು ನೀನು? ಯಾಕೆ ಈ ರೀತಿ ನನ್ನ ಮಗುವನ್ನು ನೀರಿನಲ್ಲಿ ಬಿಡ್ತಾ ಇದೀಯಾ? ಯಾವ ಕಾರಣಕ್ಕಾಗಿ ಇಂಥದ್ದೊಂದು ಕೃತ್ಯವನ್ನು ಮಾಡ್ತಾ ಇದೀಯಾ ನೀನು, ಕುಕೃತ್ಯವನ್ನು ಮಾಡ್ತಾ ಇದೀಯಾ ಅಂತ ಕಿರುಚ್ತಾನೆ. ಎಂಥ ತಂದೆಗಾದರೂ ಆ ರೀತಿಯಾದಂಥ ವೇದನೆ ಆಗೋದು ಸ್ವಾಭಾವಿಕ. ಆತ ಏಳು ಮಕ್ಕಳು ಹೋದಾಗಲೂ ಈ ರೀತಿಯಾದಂಥ ಒಂದೇ ಒಂದು ಪ್ರಶ್ನೆಯನ್ನು ಕೇಳಲಾರದಂಥ ಸ್ಥಿತಪ್ರಜ್ಞೆ ವ್ಯಕ್ತಿ ಮತ್ತು ಮಾತಿಗೆ ಬದ್ಧನಾದಂಥ ವ್ಯಕ್ತಿ. ಆವಾಗ ಆಕೆ ತಿರುಗಿ ನಗ್ತಾಳೆ. ನಾನು ನಿನಗೆ ನನಗೇನಂತ ನೀನು ಮಾತು ಕೊಟ್ಟಿದ್ದೆ, ನನ್ನನ್ನು ಯಾರು ನೀನು ಅಂತ ಕೇಳಬಾರ್ದು, ನಾನು ಏನು ಮಾಡ್ತೀನಿ ಅಂತ ಪ್ರಶ್ನೆ ಮಾಡಬಾರ್ದು. ಎರಡನ್ನೂ ನೀನು ಮುರಿದಿದ್ದೀಯಾ, ನಿನ್ನ ಪ್ರತಿಜ್ಞೆಯನ್ನು ಮುರಿದಾಕಿದೀಯ, ಆದ್ದರಿಂದ ನಾನು ನಿನ್ನ ಜೊತೆ ಇರಲಿಕ್ಕಾಗೋದಿಲ್ಲ. ಈಗ ಹೇಳ್ತೇನೆ ಕೇಳು, ನಾನು ಗಂಗಾದೇವಿ, ನಾನು ಬ್ರಹ್ಮನ ಶಾಪದಿಂದ ಭೂಮಿಯ ಮೇಲೆ ಶಾಪ ವಿಮೋಚನೆಗಾಗಿ ಬಂದಂಥರು.
ಹೀಗಾಗಿ ಭೂಲೋಕದಲ್ಲಿ ಸಂಸಾರ ಮಾಡಿಕೊಂಡು ಅಷ್ಟವಸುಗಳ ಶಾಪ ಏನಿದೆ ಅದರಿಂದ ಮುಕ್ತಿಯನ್ನು ಪಡೆಯಲಿಕ್ಕೆ ಇಲ್ಲಿ ಬಂದವಳು ನಾನು. ಎಂಟನೇ ಮಗುವನ್ನು ನೀನು ಈ ರೀತಿ ಪ್ರಶ್ನೆ ಕೇಳಿಬಿಟ್ಟೆ ನೀನು, ಆದ್ದರಿಂದ ನಾನು ನಿನ್ನ ಜೊತೆ ಸಂಸಾರ ಮಾಡೋದಿಲ್ಲ. ಆದರೆ ಒಂದು ಮಾತನ್ನು ಕೊಡ್ತೀನಿ, ಒಂದು ಪ್ರಮಾಣ ಮಾಡ್ತೀನಿ. ಈ ಮಗು ಏನು ಉಳಿದಿದೆಯಲ್ಲ, ಇವತ್ತು ನೀನು ಅಡ್ಡ ಬಂದಿಯಲ್ಲ, ಈ ಮಗುವನ್ನು ಉಳಿಸಿಕೊಂಡು ಬೆಳೆಸಿ ವಾಪಸ್ ನಿನ್ನ ಕೈ ಕೊಡ್ತೀನಿ, ಆದರೆ ನಿನ್ನ ಜೊತೆ ಸಂಸಾರ ಮಾಡೋದಿಲ್ಲ ಅಂಥೇಳಿ ಅಂತರ್ಧಾನನಾಗ್ಬಿಡ್ತಾಳೆ, ನೀರಲ್ಲಿ ಮುಳುಗೋಗ್ಬಿಡ್ತಾಳೆ ಗಂಗಾದೇವಿ. ಯಾಕೆ ಆ ಗಂಗಾದೇವಿ ಮುಂದೆ ಪರಶುರಾಮನ ಮೂಲಕ ಶಸ್ತ್ರವನ್ನು, ಉಳಿದ ಋಷಿಗಳ ಮೂಲಕ ಶಾಸ್ತ್ರವನ್ನು, ದೇವವ್ರತ ಅಂತ ಮಗುವಿಗೆ ಹೆಸರಿಟ್ಟು ಕಲಿಸ್ತಾಳೆ. ಮುಂದೆ ಆತನೇ ಭೀಷ್ಮ ಪಿತಾಮಹ ಅಂತ ಮಹಾಭಾರತದಲ್ಲಿ ಭಾಳ ದೊಡ್ಡದಾದಂಥ ಹೆಸರನ್ನು ಅಂತಾನೆ. ಭೀಷ್ಮ ಪಿತಾಮಹನ ಬಗ್ಗೆ ಗೊತ್ತಿರಲಾರ್ದವರೇ ಇಲ್ಲ. ಹುಟ್ಟಿದ ಮಗುವನ್ನು ನೀರಿನಲ್ಲಿ ಎಸೆದವಳು ಗಂಗಾದೇವಿ ಅನ್ನುವಂಥದ್ದು ಮಹಾಭಾರತದಲ್ಲಿ ಬರುವಂಥ ದೃಷ್ಟಾಂತ. ಅದರಿಂದ ಕಾರಣ ಇದೆ, ಬ್ರಹ್ಮದೇವನ ಶಾಪ ಇದೆ, ಮುಂದೆ ಆಕೆ ಬೆಳೆಸಿದಂಥ ಕಥೆ ಇದೆ. ಭಾಳ ಸುದೀರ್ಘವಾದಂಥ ಅತ್ಯಂತ ರಮ್ಯವಾದಂಥ ಕಥೆ ಇದು. ಎಲ್ಲ ನವರಸಗಳಿರುವಂಥ ಕಥಾನಕ ಯಾವುದಾದ್ರೂ ಇದ್ರೆ ಮಹಾಭಾರತ, ಅದ್ರ ಬಗ್ಗೆ ಎರಡು ಮಾತೇ ಇಲ್ಲ. ಅಲ್ಲಿ ಕೇವಲ ರೋದನೆ ಮಾತ್ರ ಇಲ್ಲ, ಕೇವಲ ವಿರಹ ಇಲ್ಲ, ಅಲ್ಲಿ ಶೃಂಗಾರ ಇದೆ, ಅಲ್ಲಿ ಏನಿಲ್ಲ ಹೇಳಿ ಎಲ್ಲವೂ ಇದೆ ಮಹಾಭಾರತದಲ್ಲಿ. ನನಗೆ ಯಾಕೆ ಈ ಕಥೆ ನೆನಪಾಯಿತು, ನನಗೆ ಯಾಕೆ ಇದನ್ನು ಹೇಳಬೇಕಾಯ್ತು ಅಂತಂದರೆ, ಇತ್ತೀಚೆಗೆ ಆ ಸುಜಾತ ಭಟ್ ಎನ್ನುವಂಥ ಮುದುಕಿ ಮಾಡಿದ ಹೇಳಿದಂಥ ಕಥೆ ಇದೆಯಲ್ಲ, ಸುಳ್ಳು ಕಥೆಯನ್ನು ಸೃಷ್ಟಿ ಮಾಡಿದ್ಲಲ್ಲ, ಅವು ಎರಡು ಪ್ರಸಂಗಗಳು ನೆನಪಾದವು. ಒಂದು ಕರ್ಣನ ಕಥೆ ನೆನಪಾಯಿತು, ಎರಡನೇದು ನನ್ನ ಸ್ನೇಹಿತ ಸಾಹಿತ್ಯ ಪ್ರಕಾಶನದ ಸುಬ್ಬಣ್ಣನ ಮಗ ಋತ್ವಿಕ್ ಅಂತೇಳಿ, ಸುಬ್ಬು ಪಬ್ಲಿಕೇಶನ್ ಅಂತ, ಆತ ಕೂಡ ಅಧ್ಯಾತ್ಮದ ಕಡೆ ತೀರ ಒಲವಿರುವಂಥ ಯುವಕ. ಮತ್ತು ಈ ರೀತಿಯ ಕಥೆಗಳನ್ನು ನಾವು ಯಾವಾಗಲೂ ಚರ್ಚೆ ಮಾಡ್ತಿರ್ತೀವಿ. ಯಾವಾಗಲೂ ನಮ್ಮ ಸ್ನೇಹಿತರು ಹೇಗಿರಬೇಕು ಅಂದರೆ, ನಮ್ಮ ಬುದ್ಧಿಮತ್ತೆ ಏನಿದೆ ಅದನ್ನು ಮೀರಿ ಹೊಸದನ್ನು ಹೇಳುವಂಥವರಾಗಿರು, ಹೊಸ ಹೊಳಹನ್ನು ಕೊಡುವಂಥ, ಹೊಸ ಆಯಾಮವನ್ನು ಕೊಡುವಂಥವರು, ನಮಗೆ ಜ್ಞಾನವನ್ನು ಧಾರೆ ಎರೆಯುವಂಥವ್ರು. ಅಂಥವ್ರ ಸ್ನೇಹಿತರನ್ನಾಗಿ ಮಾಡಿದಾಗ ನಮ್ಮದು ಜ್ಞಾನದ ವ್ಯಾಪ್ತಿ ದೊಡ್ಡದಾಗ್ತಾ ಹೋಗುತ್ತೆ. ಅವರು ಸು ಸುಬ್ಬಣ್ಣನ ಮಗ ಹೇಳಿದ ನನಗೆ ಋತ್ವಿಕ್, ಒಂದು ಅದ್ಭುತವಾದ ಕತೆ ನಿಮ್ಗೆ ನೆನಪಾಗಲ್ವಾ ಈಗ? ಯಾವುದು? ಕೃಷ್ಣ ಕರ್ಣಂದ ಅಂದೆ. ಇಲ್ಲ, ನೀವು ಇದನ್ನು ಶಂತನು ಮಹಾರಾಜನ ನೆನಪು ಮಾಡ್ಕೊಳ್ಳಿ. ಅಲ್ಲಿ ಗಂಗಾದೇವಿ ಏಳು ಜನ ಮಕ್ಕಳನ್ನ ಇದೇ ರೀತಿ ನೀರಲ್ಲಿ ಬಿಡ್ತಾ ಇರ್ತಾಳೆ. ಕೇವಲ ಮಾತು ಕೊಟ್ಟಿದ್ದೀನಿ ಅನ್ನುವಂಥ ಕಾರಣಕ್ಕೋಸ್ಕರ ಶಂತನು ಮಹಾರಾಜ ಪ್ರಶ್ನೆಯನ್ನು ಕೇಳೋದಿಲ್ಲ. ಈಗ ಈ ಹೆಣ್ಮಗಳು ಈ ಕಥೆಯನ್ನಾದ್ರೂ ಓಡ್ಕೊಂಬಂದಿದ್ದಾಳ ಅಥವಾ ಅದೇ ರೀತಿಯಾದಂಥ ನಡವಳಿಕೆ ಇದೆಯಲ್ಲ, ಏನಂತೀರಿ ಅಂತ. ಒಂದಕ್ಕೊಂದು ಹೋಲಿಕೆ ಇಲ್ಲ. ಈಕೆ ನೀಚ ಹೆಂಗಸಿದು, ಬಾಯಿ ತೆಗೆದ್ರೆ ಸುಳ್ಳು ಹೇಳುವಂಥ ಹೆಂಗಸು. ಯಾರು? ಸುಜಾತ ಭಟ್, ಅನನ್ಯ ಭಟ್ ಅಂತ ಹೆಸರು ಹೇಳಿ ಇವತ್ತು ಭಾಳ ದೊಡ್ಡ ರಾದ್ಧಾಂತ ಮಾಡಿ ಕ್ಷಣ ಕ್ಷಣಕ್ಕೂ ಹೊಸ ಹೊಸ ಕತೆಗಳನ್ನು ಸೃಷ್ಟಿ ಮಾಡ್ತಾ ಎಲ್ಲರಿಂದಲೂ ಬೇಡವಾದಂಥ ಅತ್ಯಂತ ಕ್ಷುದ್ರವಾದಂಥ ಬದುಕನ್ನು ಮಾಡ್ತಾ ಇರುವಂಥ ಹೆಣ್ಮಗಳಿಕೆ. ಈಕೆಗೆ ನಾವು ಶಂತನುಗೂ ಹೋಲ್ಸೋಕ್ಕಾಗಲ್ಲ, ಗಂಗಾದೇವಿಗೂ ಹೋಲ್ಸೋಕ್ಕಾಗಲ್ಲ, Mahabharath ದೃಷ್ಟಾಂತಕ್ಕೂ ಹೋಲ್ಸೋಕ್ಕಾಗಲ್ಲ. ಆದರೆ ಇಂಥದ್ದೊಂದು ಘಟನೆ ಅವತ್ತು ನಡೆದಿತ್ತು, ಅದರಿಂದ ಉದಾತ್ತವಾದಂಥ ಧ್ಯೇಯ ಇತ್ತು. ಇವತ್ತು ರಾಜಕೀಯ, ಇವತ್ತಿರೋದು ಸ್ವಾರ್ಥದ ಬದುಕು, ಇವತ್ತಿರೋದು ಈ ಎಲ್ಲ ವಿಷಯಗಳಲ್ಲೂ ಲಾಭ ಮಾಡಿಕೊಳ್ಳುವಂಥ ಲಾಲಸೆಯ ಜನ. ಅದರ ಮಧ್ಯೆ ಈ ಸುಜಾತ ಭಟ್ ನಮ್ಮೆದುರಿಗೆ ಭಾಳ ಜ್ವಲಂತವಾಗಿ ಕಾಣಿಸ್ತಾಳೆ, ಅಂಥ ಒಬ್ಬ ವ್ಯಕ್ತಿಯಾಗಿ ಕಾಣಿಸ್ತಾಳೆ. ಅದನ್ನು ಇವತ್ತಿನ ಕಥೆ ಹೇಳಬೇಕು ಅಂತ ನನ್ನ ಸ್ನೇಹಿತರು ಹೇಳಿದ್ದರಿಂದ ತಮ್ಮೆದುರಿಗೆ ಪ್ರಸ್ತಾಪ ಮಾಡಿದೆ. ಪ್ರಕರಣ ಎಲ್ಲೆಲ್ಲೋ ಹೋಗ್ತಾ ಇದೆ, ನಿಮಗೆ ಗೊತ್ತಿದೆ. ಈಗಾಗಲೇ ಇದ್ರ ಬಗ್ಗೆ ಎರಡು ಸಂಚಿಕೆ ಮಾಡಿದ್ದೀವಿ. ತಿಮರೋಡಿಗೆ ಜಾಮೀನು ಸಿಕ್ಕಿಬಿಡ್ತು. ಜಾಮೀನು ಸಿಗುವಂಥ ಕೇಸೇ ಅದು, ಅದು ಯಾವ ದೊಡ್ಡ ಕೇಸಲ್ಲ. ಡಿಫೆಮೇಷನ್ ಕೇಸ್ ಹಾಕಿದಾಗ ಇನ್ನೇನಾಗತ್ತೆ ಸ್ವಾಮಿ? ಯಾರಿಗೋ ನೀನು ಅವಹೇಳನಕಾರಿಯಾಗಿ ಮಾತಾಡಿದಾಗ ಗಲ್ಲು ಶಿಕ್ಷೆ ಹಾಕೋಕ್ಕಾಗಲ್ಲ. ಬಿ ಎಲ್ ಸಂತೋಷ್ ಅವರು ಭಾಳ ದೊಡ್ಡ ವ್ಯಕ್ತಿ ಆಗಿರ್ಬೋದು, ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಕಾರ್ಯದರ್ಶಿ ಆಗಿರ್ಬೋದು, ಆದರೆ ಮೊಕದ್ದಮೆ ಬೀಳೋದು ಭಾರತೀಯ ನ್ಯಾಯ ಸಂಹಿತೆಯ ಅಡಿಯಲ್ಲಿಯೇ ಕೇಸ್ ಹಾಕಬೇಕು. It is a bailable offence. ಆದರೆ ಅದಾದ ಮೇಲೆ ಈಗ ಎಸ್ ಐ ಟಿ ಅವರು ಹಾಕ್ತಾ ಇದ್ದಾರಲ್ಲ, ಆ ಪ್ರಕರಣದಲ್ಲಿ ಈತ ಎಷ್ಟು ಕಲಮಿನಲ್ಲಿ ಎಷ್ಟು ಸೆಕ್ಷನ್ನಲ್ಲಿ ಕೇಸ್ ಹಾಕ್ಲಿಕ್ಕೆ ಸಾಧ್ಯವೋ ಅಷ್ಟು ಸೆಕ್ಷನ್ನಲ್ಲಿ ಕೇಸ್ ಹಾಕ್ಬೋದು ಈ ಮಹೇಶ್ ತಿಮ್ಮರೋಡಿ ಮೇಲೆ. ಈಗ ಆತ ಭಾಳ ದೊಡ್ಡ ದಿಗ್ವಿಜಯವನ್ನು ಸಾಧಿಸಿದ್ದೇನೆ, ಏನೋ ಗೆದ್ಕೊಂಬಟ್ ಬಂದಿದ್ದೇನೆ ಅನ್ನುವಂಥ ಭ್ರಮೆಯಲ್ಲಿ ಆತ ತೇಲಾಡ್ತಾ ಇರಬಹುದು. ಆದರೆ ಆ ಮಾಸ್ಕ್ ಮ್ಯಾನ್ ಇದಾನಲ್ಲ, ಆತ ಕೊಟ್ಟಿರುವಂಥ ಒಂದೊಂದು ಸಾಕ್ಷ್ಯಾಧಾರಗಳು, ಒಂದೊಂದು ಇವರ ಹೇಳಿಕೆಗಳು, ಇವರ ಷಡ್ಯಂತ್ರ ಏನಿದೆಯಲ್ಲ, ಈ ಗಿರೀಶ್ ಮಟ್ಟಣ್ಣವರು, ಈ ಸಾಬಣ್ಣ, ಸಮೀರಾ, ಈ ಮಹೇಶ್ ತಿಮ್ಮರೋಡಿ, ಇವರೆಲ್ಲ ಕಂಬಿಯಲ್ಲೇ ಇರಬೇಕು. ಇವರೆಲ್ಲ ಮುದ್ದೆ ಮುರಿಯುವಂಥ ದಿವಸಗಳೇನು ಭಾಳ ದೂರ ಇಲ್ಲ. ಯಾಕಂದರೆ ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇರುತ್ತೆ. ಹನ್ನೆರಡೂವರೆ ವರ್ಷ ಆಗಿದೆ, ಅದಕ್ಕಿಂತ ಹೆಚ್ಚಿಗೆ ಇನ್ನೆಷ್ಟು ದಿವಸ ಕಾಯಕ್ಕೆ ಸಾಧ್ಯ ರೀ? ಈಗ ಅಂತ್ಯದ ಸಮಯ ಬಂದಿದೆ. ಇನ್ನು ರಾಷ್ಟ್ರೀಯ ವಿಷಯಗಳಿಗೆ ಹೋಗೋಣ. NarendraModi ಅವರು ಮೊನ್ನೆ ಒಂದು ಕಾಯ್ದೆಯನ್ನು ಪಾಸ್ ಮಾಡಬೇಕು ಅಂತ ವಿಧೇಯಕ ಮಂಡನೆ ಮಾಡಿಸಿದರು AmitShah ಅವ್ರ ಹತ್ರ. ಯಾವುದು? ಯಾರು ಜೈಲಲ್ಲಿ ಇರ್ತಾರೋ ಅವರು ಅಧಿಕಾರವನ್ನು ಮುಂದುವರ್ಸ್ಕೊಂಡು ಹೋಗಬಾರ್ದು. ಭಾಳ ಸಹಜವಾದಂಥ ಕೇಸ್ ಅದು, ವಿಷಯ ಇದು. ಒಬ್ಬ ಸರ್ಕಾರಿ ನೌಕರ ನಲವತ್ತೆಂಟು ಗಂಟೆಗಳ ಕಾಲ ಜೈಲಿನಲ್ಲಿದ್ದರೆ ಆತನ ಕೆಲಸದಿಂದ ತೆಗೆದು ಹಾಕ್ತಾರೆ. ರಾಜಕಾರಣದಲ್ಲಿರುವ ವ್ಯಕ್ತಿ ತಿಂಗಳಗಟ್ಟಲೆ ಅವಕಾಶ ಕೊಟ್ಟ ಮೇಲೂ ಜ ಬೇಲಿನಿಂದ ಹೊರಗೆ ಬರಲಿಲ್ಲ ಅಂದರೆ ಆತ ಅಧಿಕಾರದಲ್ಲಿ ಮುಂದುವರಿಯಲಿ ಅಂತ ಹೇಗೆ ಆಶಿಸಬೇಕು, ಹೇಗೆ ಸಾಧ್ಯ? ಅರವಿಂದ್ ಕೇಜ್ರಿವಾಲ್ ಅಂತ ನೀಚನಿಗೆ ಮಾತ್ರ, ಕ್ಷುದ್ರ ವ್ಯಕ್ತಿಗೆ ಮಾತ್ರ ಅದು ಸಾಧ್ಯ. ಜೈಲಲ್ಲಿದ್ದರೂ ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿತೀನಿ ಅನ್ನೋಂಥ ಸ್ವಾರ್ಥ, ಜೊತೆಗೆ ನೈತಿಕತೆಯ ಅಧಪತನದ ವ್ಯಕ್ತಿತ್ವ ಅಂಥವ್ರು ಮಾತ್ರ ಹಂಗೆ ಮಾಡ್ಕೊಂಡು ಹೋಗ್ತಾರೆ. ಅದು ಬಿಟ್ಟರೆ ಸೆಂದಿಲ್ಲು ಅಲ್ಲಿ ತಮಿಳ್ನಾಡಿನಲ್ಲಿ ಆ ರೀತಿಯ ವ್ಯಕ್ತಿ. ಇವತ್ತು ರಾಜಕಾರಣದಲ್ಲಿರೋರೆಲ್ಲ ಅವರೇ, ಅವರೆಲ್ಲ ಇದಕ್ಕೆ ವಿರೋಧಿಸ್ತಾರೆ. ಈಗ ಯಾಕೆ ವಿರೋಧಿಸ್ತಾರೆ? ಯಾಕೆಂದ್ರೆ ತಾವೆಲ್ಲ ಜೈಲಿಗೆ ಹೋಗ್ಬೋದು, ಜೈಲಿಗೆ ಹೋದಾಗ ಅಧಿಕಾರ ಕಳ್ಕೊಂಡ್ಬಿಟ್ರೆ ಹೆಂಗೆ ಅಂತ. ಮುಂದೆ ಇವ್ರ ಮನಸ್ಸಿನಲ್ಲಿ ಎಲ್ಲರಿಗೂ ಏನಿದೆ ಅಂದರೆ, ನಾನು ಒಂದಿಲ್ಲ ಒಂದು ದಿವಸ ಜೈಲಿಗೆ ಹೋಗ್ತೀನಿ ಅನ್ನುವಂಥ ಮನಸ್ಥಿತಿಯಲ್ಲೇ ಇರೋ ಜನ ಇವರು. ಇವರು ನಿಸ್ಪೃಹರಾಗಿದ್ದರೆ, ಯಾವುದೇ ರೀತಿಯ ಆರೋಪಗಳಿಂದ ಮುಕ್ತರಾದಂಥ ಜನ ಆಗಿದ್ದರೆ ಬಿಲ್ಲನ್ನು ಪಾಸ್ ಮಾಡಿಸಿರೋರು. ಇದೇ ರಾಹುಲ್ ಗಾಂಧಿಗೆ ಹೆರಾಲ್ಡ್ ಕೇಸ್ ಇದೆ, ಒಳಗೆ ಹೋಗ್ತೀನಿ ಅನ್ನುವಂಥ ಭಯ ಇದೆ. ಇದೇ ಅಖಿಲೇಶ್ ಯಾದವ್ ಮೇಲೆ ಕೇಸ್ ಇದೆ, ಗೋಮತಿ ಕೇಸ್ ಇದೆ.
ಇದೇ ಮಮತಾ ಬೇಗಂ ಮೇಲೆ ಒಂದಲ್ಲ ಹತ್ತಾರು ಕೇಸುಗಳಿದ್ದಾವೆ ಅವರ ಕ್ಯಾಬಿನೆಟ್ನಲ್ಲಿ. ಪ್ರತಿಯೊಬ್ಬರು ಮೊಕದ್ದಮೆಯಲ್ಲಿರೋರೆ, ಎಲ್ಲರೂ ಜೈಲಿಗೆ ಹೋಗುವಂಥ ಸಾಧ್ಯತೆ ಇರೋದ್ರಿಂದ ಅವರೆಲ್ಲ ಬಿಲ್ಲನ್ನು ವಿರೋಧಿಸ್ತಾರೆ. ಪ್ರಶ್ನೆ ಅದಲ್ಲ. ಪ್ರಶ್ನೆ NarendraModi ಬಿಲ್ಲನ್ನು ಪಾಸ್ ಮಾಡ್ತಾರೋ ಮಾಡೋದಿಲ್ಲ ಅನ್ನೋದಲ್ಲ. ಕೇವಲ ಇನ್ನೂರ ನಲವತ್ತು ಸೀಟುಗಳನ್ನು ಇಟ್ಕೊಂಡು ಇಂಥದೊಂದು ಸಾಹಸಕ್ಕೆ NarendraModi ಕೈ ಹಾಕಿದ್ರಲ್ಲ, ಬಿಲ್ ಪಾಸ್ ಮಾಡಿಸ್ತೀನಿ ಅಂತ, ಅದು ನಂಗೆ ಅಚ್ಚರಿಯನ್ನು ಮೂಡಿಸಿದ್ದು. ನೋಡಿ, ಎರಡು ಸಾವಿರದ ಹದಿನಾಲ್ಕರ NarendraModi, ಎರಡು ಸಾವಿರದ ಹತ್ತೊಂಬತ್ತರ NarendraModi, ಎರಡು ಸಾವಿರದ ಇಪ್ಪತ್ನಾಲ್ಕರ NarendraModi, ಈ ಮೂರು ಅವರ ಕಾಲಘಟ್ಟದಲ್ಲಿ ಅವರ ಬದುಕಿನಲ್ಲಿ ಬಂದಂಥ ಘಟನೆಗಳು, ಅವರು ಪಾಸ್ ಮಾಡಿರುವಂಥ ಬಿಲ್ಗಳು, ಅವರ ಧಾರ್ಷ್ಟ್ಯ, ಅವರ ಆತ್ಮವಿಶ್ವಾಸ ಗಮನಿಸ್ತಾ ಬನ್ನಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಫೌಂಡೇಶನ್ ಹಾಕಿದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರ್ಟಿಕಲ್ ಮುನ್ನೂರ ಎಪ್ಪತ್ತಂತ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನೇ ರದ್ದುಗೊಳಿಸೋದು, ಟ್ರಿಪಲ್ ತಲಾಖ್ ಏನೆಲ್ಲ ಮಾಡಿಬಿಟ್ರು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹುಮತ ಇಲ್ಲದೆ ಹೋದರೂ ಎನ್ ಡಿ ಎ ಒಕ್ಕೂಟದ ಮೂಲಕ ಮುಖ್ಯ ಪ್ರಧಾನಮಂತ್ರಿ ಆದರೂ ಕೂಡ ಅದಕ್ಕಿಂತ ಕಠಿಣಾತಿ ಕಠಿಣವಾದಂಥ, ಸಾಧ್ಯವೇ ಇರಲಾರ್ದಂಥ, ಇಡೀ ದೇಶಕ್ಕೆ ಬೆಂಕಿ ಹಚ್ಚಬಹುದಾದಂಥ ಟೂಲ್ ಕಿಟ್ಗಳನ್ನ ರೆಡಿ ಮಾಡಿಕೊಟ್ಕೊಂಥ ಜನರ ಮಧ್ಯೆ ವಕ್ಫ್ ಕಾಯ್ದೆಯನ್ನು ಪಾಸ್ ಮಾಡಿಸ್ಬಿಟ್ರು. ಯಾರು ನಿರೀಕ್ಷೆ ಮಾಡೋಕ್ಕೆ ಸಾಧ್ಯನಾ? ಯಾವ ಧೈರ್ಯದ ಮೇಲೆ ಮಾಡಿದರು? ಶಾಹೀನ್ ಬಾಗ್ನಂಥದ್ದಾಗಿದೆ, C A N R C ಟೈಮಲ್ಲಿ ಗಲಾಟೆಗಳಾಗಿದ್ದಾವೆ. ಆಮೇಲೆ ಸ್ವತಃ RahulGandhi ಹೇಳಿದ್ದಾರೆ, ಯುನೈಟೆಡ್ ಕಿಂಗ್ಡಮಲ್ಲಿ ಇಡೀ ಭಾರತ ದೇಶದಲ್ಲಿ ಸೀಮೆಎಣ್ಣೆ ಸುರಿದಾಗ ಹೋಗಿದೆ, ಬರೀ ಕಡ್ಡಿ ಕೆರೆಯೋದು ಬಾಕಿ ಇದೆ ಅಂತ ಹೇಳಿದ್ದಾರೆ. ಬಾಂಗ್ಲಾದೇಶ ಕಣ್ಣೆದುರಿಗೆ ಸಾಕ್ಷಿ ಇದೆ ಗೃಹ ಯುದ್ಧ ಆಗಿರೋದು. ಅದರ ಮಧ್ಯೆ ಯಾವ ಧೈರ್ಯದ ಮೇಲೆ ಮಾಡಿದರು? ಈಗ ಯಾವ ಧೈರ್ಯದ ಮೇಲೆ ಹೊಸ ಬಿಲ್ಲನ್ನು ಮಂಡನೆ ಮಾಡಿದ್ದಾರೆ? ಅಂದರೆ ಹೆಚ್ಚು ಅಂದರೆ ನೀವೇನು ಮಾಡ್ಲಿಕ್ಕೆ ಸಾಧ್ಯ? ನನ್ನ ಅಧಿಕಾರವನ್ನು, ನನ್ನ ಸರ್ಕಾರವನ್ನು ಕೆಡವುತ್ತೀರಿ ನೀವು. ಯಾವಾಗಲೂ ಕೆಡವಿದ ಮೇಲೆ ನೀವು ಮತ್ತೆ ಸರ್ಕಾರವನ್ನು ರಚಿಸಬೇಕು. ಉದಾಹರಣೆಗೆ ಈಗ RahulGandhi ಪಟಾಲಂ ಏನಿದೆಯಲ್ಲ, ಇಂಡಿಯಾ ಅಲಯನ್ಸ್, ಇವರು ಸರ್ಕಾರವನ್ನು ಬೀಳಿಸಿದರು ಅಂತ ತಿಳ್ಕೊಳ್ಳಿ. ಬೀಳಿಸಿದ ಮೇಲೆ ತಾವು ಈ ಇಂಡಿಯಾ ಅಲಯನ್ಸ್ನ ಇಪ್ಪತ್ತಾರು ಪಕ್ಷಗಳು ಸರ್ಕಾರ ರಚನೆಗೆ ಮಂಡನೆ ಮಾಡಬೇಕು ರಾಷ್ಟ್ರಪತಿಗಳ ಎದುರುಗಡೆ, ಅದು ಫ್ಲೋರಲ್ಲಿ ಪಾಸ್ ಆಗಬೇಕು. ಹಾಗಾದಾಗ ಮಾತ್ರ ಇವರೆಲ್ಲ ಬಚಾವಾಗ್ತಾರೆ. ಈಗ ಇರುವ ಪರಿಸ್ಥಿತಿಯಲ್ಲಿ ನರೇಂದ್ರ ನೋಡಿ, ವಕ್ಫ್ ಕಾಯ್ದೆಯ ಸಂದರ್ಭದಲ್ಲಿ NarendraModi ಅವರು ಬಹಳ ದೊಡ್ಡ ರಿಸ್ಕ್ ತೊಗೊಂಡ್ರು. ಹೆಂಗೆ ಅಂದರೆ, ಆ ಕಡೆ ನಿತೀಶ್ ಕುಮಾರ್ ಮುಸಲ್ಮಾನರ ಮತ ಬೇಕು ಅಂತ ಬಯಸುವಂಥ ವ್ಯಕ್ತಿ, ಬೇಡ ಅಂತ ಹೇಳಲ್ಲ ಅವರು, ಸೆಕ್ಯುಲರ್ ಅಂತಲೇ ಹೇಳ್ಕೊಂಡು ಓಡಾಡಿದ ಮನುಷ್ಯ. ಈ ಕಡೆ ಚಂದ್ರಬಾಬು ನಾಯ್ಡು, ನಿಮ್ಗೆ ಆಂಧ್ರ ಪ್ರದೇಶದಲ್ಲಿ ಮುಸಲ್ಮಾನರ ಬಾಹುಳ್ಯ ಹೆಂಗಿದೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಅವರು ಕೂಡ ಮುಸಲ್ಮಾನರ ಮತಗಳನ್ನ ಬಿಟ್ಟು ರಾಜಕಾರಣ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥ ಇಬ್ಬರು ಮಿತ್ರ ಪಕ್ಷದವ್ರನ್ನ ಇಟ್ಟುಕೊಂಡು ಅಂಥದ್ದೊಂದು ಬಿಲ್ಲನ್ನು ವಿರೋಧಿಸಲಾರದೆ, ಅವರಿಬ್ಬರು ವಿರೋಧಿಸಲಾರದೆ ಬಿಲ್ ಪಾಸ್ ಮಾಡಿಸ್ಕೊಂಡ್ರು. ಗಲಾಟೆ ಆಯಿತು, ಸಭಾತ್ಯಾಗ ಆಯಿತು, ಬಿಟ್ಬಿಡಿ.
ಮಸೂದೆ ಮಂಡನೆ ಮಾಡಿ ತಿದ್ದುಪಡಿ ಮಾಡಿ ಕಾಯ್ದೆ ಮಾಡಿದ್ರಾ? ಅನುಷ್ಠಾನಕ್ಕೆ ಬರ್ತಾ ಇದೆಯಾ? ಯಾರಿಗೆ ಗೊತ್ತಿದೆ ಅನುಷ್ಠಾನಕ್ಕೆ ಬರ್ತಾ ಇರೋದು? ಯಾರಿಗಾರು ಗೊತ್ತಿದೆಯಾ? ಬಟ್ ಅನುಷ್ಠಾನಕ್ಕೆ ಬಂದಿದೆ. ಭಾಳಷ್ಟು ಜನರಿಗೆ ಇದು ಗೊತ್ತೇ ಇಲ್ಲ. ಯಾವಾಗ ಗಲಾಟೆ ಆಗೋದಿಲ್ವೋ ಅವಾಗ ಜನರಿಗೆ ಗೊತ್ತೇ ಆಗೋದಿಲ್ಲ. ಈಗ ಅದಕ್ಕಿಂತ ವಿಭಿನ್ನವಾದಂಥ ಅಪರಾಧೀಕರಣದ ಕುರಿತು ಬಿಲ್ಲನ್ನು ಮಂಡನೆ ಮಾಡಿದರು. ಯಾವ ಧೈರ್ಯದ ಮೇಲೆ ಮಾಡಿದರು? ಯಾವ ಧೈರ್ಯದ ಮೇಲೆ ಮಾಡಿದರು ಅಂದರೆ ನಾಳೆ ಭಾಳ ಅಂದರೆ ನೀವು ಸರ್ಕಾರ ಕೆಡುತ್ತೀರಿ. ನೀವು ಕೆಡವಿದ್ರೆ ಹೊಸ ಸರ್ಕಾರ ನೀವು ರಚನೆ ಮಾಡಬೇಕು. ರಾಹುಲ್ ಗಾಂಧಿಯ ತೊಂಬತ್ತೊಂಬತ್ತು, ಅಖಿಲೇಶ್ ಯಾದವ್ನ ಮೂವತ್ತೆಂಟು, ಮಮತಾ ಬೇಗಮ್ನ ಮೂವತ್ತಾರು, ಎಲ್ಲಾನು ಗುಳಿಸಿ ಗುಡಿಸಿ ಗುಪ್ಪಡೆ ಹಾಕಿ ಎಲ್ಲನೂ ಸೇರಿಸಿದ್ರು ಕೂಡ ಸರ್ಕಾರ ರಚನೆ ಮಾಡುವ ನಂಬರ್ ಇವರಿಗೆ ಸಿಗೋದಿಲ್ಲ. ಐನೂರ ನಲವತ್ತ್ಮೂರು ಜನ ಸದಸ್ಯರಿದ್ದಾರೆ. ಎರಡುನೂರ ಎಪ್ಪತ್ತ್ಮೂರು, ಎರಡು ಸಾವಿರದ ಎರಡುನೂರ ಎಪ್ಪತ್ನಾಲ್ಕು ಸೀಟ್ಗಳಾಗಬೇಕು. ಸಾಧ್ಯನಾ? ಇಂಪಾಸಿಬಲ್. ಅವಾಗೇನಾಗತ್ತೆ? ಮಧ್ಯಂತರ ಚುನಾವಣೆಗೆ ಹೋಗಬೇಕಾಗತ್ತೆ. ಮಧ್ಯಂತರ ಚುನಾವಣೆ ಹೋಗ್ಲಿಕ್ಕೆ ಇವತ್ತು ಸಂಸತ್ ಸದಸ್ಯರು ಸಿದ್ಧರಿದ್ದಾರೆ. ಇಷ್ಟೆಲ್ಲ ಗಲಾಟೆ ಮಾಡ್ತಾರಲ್ಲ, ಓಟ್ ಚೋರಿ ಅಂತಾರೆ, ಮತ್ತೊಂದು ಅಂತಾರೆ, ಪ್ರತಿ ದಿವಸ ಸಂಸತ್ನಲ್ಲಿ ಕೂತ್ಕೊಳ್ಳೋದೇ ಇಲ್ಲ, ಇಡೀ ಸೆಷನ್ ಹಾಳು ಮಾಡಿದರು. ಇವರೆಲ್ಲ ಚುನಾವಣೆಗೆ ಹೋಗ್ಲಿಕ್ಕೆ ಸಿದ್ಧರಿದ್ದಾರಾ? ಜನರನ್ನು ಫೇಸ್ ಮಾಡ್ಲಿಕ್ಕೆ ರೆಡಿ ಇದ್ದಾರೆ? ಒಬ್ಬನೇ ಒಬ್ಬನೂ ಕೂಡ ಚುನಾವಣೆಗೆ ಸಿದ್ಧರಿಲ್ಲ. ಬೇರೆಯವ್ರು ಬಿಟ್ಬಿಡಿ, ಸ್ವತಃ ಅಖಿಲೇಶ್ ಯಾದವ್ ಸಿದ್ಧನಾಗಿಲ್ಲ. ಏಕೆಂದ್ರೆ ಆತ ಎರಡು ಸಾವಿರದ ಇಪ್ಪತ್ತೇಳರ ವಿಧಾನಸಭಾ ಚುನಾವಣೆಗೆ ಸಿದ್ಧನಾಗಬೇಕು. ಅವನಿಗಿರೋದು ಉತ್ತರ ಪ್ರದೇಶ ಮುಖ್ಯ. ಅವನಿಗೆ ದಿಲ್ಲಿ ತಗೊಂಡು ಅವನಿಗೇನಾಗಬೇಕ್ರಿ? ರಾಹುಲ್ ಗಾಂಧಿ ಚುನಾವಣೆಗೆ ಸಿದ್ಧರಿದ್ದಾರಾ? ತೊಂಬತ್ತೊಂಬತ್ತು ಸೀಟ್ ಬಂದದ್ದೇ ದೊಡ್ಡ ಅಚ್ಚರಿ ಅವ್ರಿಗೆ. ಹೊಸಲ ಟಕಾಟಕ್ ಅಂದರು, ಎಂಟೂವರೆ ಸಾವಿರ ಹೇಳಿದ್ರು, ವಿಧಾನ ಸಂವಿಧಾನ ಮೂರಟೆ ಹಾಕ್ತಾರೆ, ಹಾಳು ಮಾಡಿಬಿಡ್ತಾರೆ ಅಂತ ಹೇಳಿದ್ರು. ಸುಳ್ಳು ಹೇಳಿ ತೊಂಬತ್ತೊಂಬತ್ತು ಸೀಟ್ ತಗೊಂಡ್ರು. ಮತ್ತೆ ಅದೇ ದುಸ್ಸಾಹಸ ಮಾಡ್ಲಿಕ್ಕೆ ಸಾಧ್ಯನಾ? ರಾಹುಲ್ ಗಾಂಧಿನೇ ಗೆಲ್ಲೋದು ಅನುಮಾನ ಅಂತ ಆಲೋಚನೆ ಮಾಡುವಂಥ ಸ್ಥಿತಿ ಬಂದಿದೆ ಇವತ್ತು. ನರೇಂದ್ರ ಮೋದಿಯ ಗ್ರಾಫ್ ಹೇಗಿದೆ? ಜಾಗತಿಕ ಮಟ್ಟದಲ್ಲಿ ಸುಪ ಸುಪೀರಿಯರ್ ಆಗಿದೆ, ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಾರೆ ನರೇಂದ್ರ ಮೋದಿ ಅವರು. ರಷ್ಯಾದವರು ಅವ್ರಿಗೆ ಫೋನ್ ಮಾಡಿ ಮಾತಾಡ್ತಾರೆ, ಚೈನಾದವರು ಸ್ನೇಹಕ್ಕೆ ಬಯಸ್ ಬಯಸ್ತಾ ಇದ್ದಾರೆ, ಅಮೆರಿಕೆಯ ಅಧ್ಯಕ್ಷ ಕಂಗಾಲಾಗಿ ಹೋಗಿದ್ದಾರೆ. ಇದು ಜಾಗತಿಕ ಮಟ್ಟ. ದೇಶದಲ್ಲಿ ನರೇಂದ್ರ ಮೋದಿ ಬಂದ ಒಂದು ಕಾಲ ವರ್ಷದಲ್ಲಿ ಮಾಡಿರೋ ಕೆಲಸಗಳ ಪಟ್ಟಿಯನ್ನು ನೋಡಿದರೆ ಹುಚ್ಚಾಗ್ಬಿಡ್ಬೇಕು, ಆ ರೀತಿ ಕೆಲಸಗಳನ್ನು ಮಾಡಿದ್ದಾರೆ. ಚುನಾವಣೆಗೆ ಹೋದರೆ ನಾನ್ನೂರು ಸೀಟ್ಗಳನ್ನ ಸುಮ್ಮನೆ ಕಣ್ಣು ಮುಚ್ಚಿ ತಗೊಳ್ಳುವಂಥ ಸ್ಥಿತಿಯಲ್ಲಿ ನರೇಂದ್ರ ಮೋದಿ ಇದ್ದಾರೆ. ಅವರು ಮಧ್ಯಂತರ ಚುನಾವಣೆಗೆ ಸನ್ನದ್ಧರಾಗಿ ಈ ರೀತಿಯ ಸಾಹಸಗಳನ್ನು ಮಾಡ್ತಾ ಇದ್ದಾರೆ. ಬೇಕಾ ಬಿಲ್ ಪಾಸ್ ಮಾಡಿ, ಇಲ್ಲ ಮಧ್ಯಂತರ ಚುನಾವಣೆಗೆ ಬನ್ನಿ ಅಂತ ಸೆಡ್ ಹೊಡಿತಾ ಇದ್ದಾರೆ ನರೇಂದ್ರ ಮೋದಿ. ಕಕ್ಕಾಬಿಕ್ಕಿ ಆದವರು ಯಾರು? ರಾಹುಲ್ ಗಾಂಧಿ, ಅಖಿಲೇಶ್ ಯಾದವ್, ಉಳಿದವರೆಲ್ಲ ಕಕ್ಕಾಬಿಕ್ಕಿ ಆಗಿದ್ದಾರೆ. ಇದು ಇವತ್ತು ನಡೀತಾ ಇರುವಂಥ ರಾಜಕಾರಣ. ಭಾಳಷ್ಟು ಜನರಿಗೆ ಇದು ಅರ್ಥನೇ ಆಗಿರೋದಿಲ್ಲ. ನರೇಂದ್ರ ಮೋದಿ ಯಾಕೆ ಹೀಗೆ ಮಾಡ್ತಾ ಇದ್ದಾರೆ ಅಂತ ಎಲ್ಲರೂ ಪ್ರಶ್ನೆ ಕೇಳ್ತಾರೆ. ನರೇಂದ್ರ ಮೋದಿ ಮನಸ್ಸಿನಲ್ಲಿ ಅಮಿತ್ ಶಾ ಯೋಚನೆ ಮಾಡ್ತಾ ಇರೋರ ದಿಕ್ಕು ಯಾವತ್ತೂ ಭಿನ್ನವಾಗೇ ಇರುತ್ತೆ. ಎಂದೂ ಕೂಡ ನರೇಂದ್ರ ಮೋದಿ ನಾವು ನೀವು ಯೋಚನೆ ಮಾಡಿದಾಗ ಯೋಚನೆ ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ಅವ್ರಿಗೆ ನರೇಂದ್ರ ಮೋದಿ ಅಂತ ಕರೀತಾರೆ. ಮತ್ತೆ ಸೋಮವಾರ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.